ಸರ್, ವಕೀಲರ ಕಡೆ ಧರ್ಮಸ್ಥಳದ ಕಡೆಗೆ ಅಂತ ವಕೀಲರು ಎಲ್ಲ ಸಂಘದಿಂದ ಹೊರಟಿದ್ದೀರಿ. ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ನಿಮ್ಗೆ ನ್ಯಾಯ ಸಿಕ್ಕತ್ತಾ ಅಂತ?
ನಾವು ಧರ್ಮಸ್ಥಳದಲ್ಲಿ ನ್ಯಾಯ ಹುಡ್ಕಕ್ ಹೋಗ್ತಾ ಇಲ್ಲ, ಧರ್ಮಸ್ಥಳಕ್ಕೆ ಅನ್ಯಾಯ ಆಗಿದೆ ಅಂತ ಹೋಗ್ತಾ ಇರೋದು. Not only ವಕೀಲರು, ನಮ್ಮ ಸ್ನೇಹಿತರುಗಳು ಕೂಡ ಹಲವಾರು ಜನ ಬಂದಿದ್ದಾರೆ. ವಕೀಲರು ಆಲ್ಮೋಸ್ಟ್ ಒಂದು 600-700 ಜನ ವಕೀಲರು ಕೂಡ ಇದ್ದಾರೆ. ಸುಮಾರು 240 ಗಾಡಿ ವಕೀಲರು ಕೂಡ ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಅಂತ ಹೊರಟಿದ್ದೀವಿ. ಉದ್ದೇಶ ಇಷ್ಟೇ ಅಮ್ಮ. ಏನಂದ್ರೆ ಪಬ್ಲಿಕ್, ಸಾಮಾನ್ಯವಾದ ಪಬ್ಲಿಕ್ ನಾವ್ ಯಾವ್ದಾದ್ರು ಒಂದು ಫೀಲ್ಡ್ ಇಳಿದ್ರೆ ಅದು ಬೇರೆ ಲೆಕ್ಕ. ಆದ್ರೆ ವಕೀಲರೆಲ್ಲ ಇವಾಗ ನೋಡಿ, ಹಿಂದೆ ಸ್ವತಂತ್ರ ಹೋರಾಟ ಮಾಡಿದವರೆಲ್ಲ ಆಲ್ಮೋಸ್ಟ್ ವಕೀಲರುಗಳೇ. ಮಹಾತ್ಮ ಗಾಂಧಿಯಿಂದ ಹಿಡಿದು ಅಂಬೇಡ್ಕರ್ ಅವ್ರಿಗೂ ಎಲ್ಲ ನ್ಯಾಯವಾದಿಗಳೇ. ಇವತ್ತು ಧರ್ಮಸ್ಥಳಕ್ಕೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರದ ವಿರುದ್ಧ, ಅಲ್ಲಿನ ಧರ್ಮಾಧಿಕಾರಿಗಳ ವಿರುದ್ಧ ನಡೀತಾ ಇರ್ತಕ್ಕಂಥ ಅಪಪ್ರಚಾರದ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಿರ್ತಕ್ಕಂಥದ್ದು. ಹಲವಾರು ಜನ ವಕೀಲರುಗಳು ಹಾಗೆ ನಮ್ಮ ಸ್ನೇಹಿತರುಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ. ಯಾರು ಅವಹೇಳನಕಾರಿಯಾಗಿ ಒಂದು ಏನು ಘೋಷಣೆಗಳು ಕೂಗ್ತಾರೆ, ಅವಹೇಳನಕಾರಿ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ, ಅದ್ರ ವಿರುದ್ಧವಾಗಿ ನಾವ್ ಇರ್ತೀವಿ, ಸದಾ ಇರ್ತೀವಿ ಅಂತ ಮಂಜುನಾಥ ಸ್ವಾಮಿಗೆ ಇವತ್ತು ನಾವು ಧ್ವನಿಯಾಗಿ ಹೋದ್ರೆ ಆ ಮಂಜುನಾಥ ನಮ್ಮ ಧ್ವನಿ ಆಗ್ತಾನೆ ಅನ್ನೋ ನಂಬಿಕೆ ಅಷ್ಟೇ. ಇದ್ರಲ್ಲಿ ಯಾವ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಹೋಗ್ತಾ ಇದೀವಿ. ಅದ್ರಲ್ಲಿ ವಕೀಲರ ನಡೆ ಧರ್ಮಸ್ಥಳದ ಕಡೆ, ಯಾಕಂದ್ರೆ ಲೀಗಲ್ ಆಗಿ ಒಂದು ಇಂಪ್ಯಾಕ್ಟ್ ಮಾಡ್ಬೇಕು, ಜೊತೆಗೆ ಸರ್ಕಾರದ ಕಣ್ ತೆರೆಸ್ಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಸರ್, ಹಾಗೆ ಸಮೀರ್ ಅವರು ತುಂಬಾ ಪ್ರೂಫ್ಗಳನ್ನ ತಗೊಂಬಂದಿಟ್ಟಿದ್ದಾರೆ. ವಕೀಲರಾಗಿ ತಾವೇನ್ ಹೇಳ್ತೀರಿ?
ಏನ್ ಪ್ರೂಫ್ ಇಲ್ಲ, ಅವನೊಬ್ಬ ಲೋಫರ್. ನಾನು ಹೊರಡೆ ಹೇಳ್ತೀನಿ ಕೇಳಿ, ಅವರಂತ ಎಂತ ನಮ್ಮ ಧರ್ಮಕ್ಕೆ ಬಂದು ಮಾಡಕ ಅವನು ಯಾವ ದೊಣೆ ನಾಯಕ? ಒಬ್ಬ ವಕೀಲ್ನಾಗ ಹೇಳ್ತೀನಿ, ಅವನು ಯಾವನು? ಫಸ್ಟ್ ಅವನು ಹೋಗಿ ಹಜ್, ಅದೇ ಒಂದು ಇದು ಹಜ್ಗೋ ಮೆಕ್ಕಾಗೋ ಮದೀನಾಗೋ ಏನನ್ನೊಂದು ಆಗತ್ತೆ, ಮಸ್ಜಿದಲ್ಲಿ ರೇಪ್ ಆಗತ್ತೆ, ಹೋಗಿ ಅವ್ನು ಅದಕ್ಕೆ ಹೋರಾಟ ಮಾಡ್ತಾನ? ಸಾಧ್ಯ ಇದೆಯಾ? ತಾಕತ್ತಿದೆಯಾ ಅವ್ರಿಗೆ? ಸಾಧ್ಯ ಇಲ್ಲ. ಕೆಲವೊಂದೆಲ್ಲ ಅದೊಂದು ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ. ಅಂತ ಷಡ್ಯಂತ್ರಗಳಿಗೆಲ್ಲ ನಾವು ಬಲಿಯಾಗೋದಿಲ್ಲ. ಇನ್ನು ಮುಂದೆ ಎಲ್ಲರೂ ಮಾಡ್ತಾರೆ ಅಷ್ಟೇ.
ಸೌಜನ್ಯ ಅವ್ರಿಗೆ ನಿಜವಾಗ್ಲೂ ನ್ಯಾಯ ಸಿಕ್ಕತ್ತಾ?
ಅಮ್ಮ, ಈ ಸೌಜನ್ಯ ಹೋರಾಟದಲ್ಲ ಇದು, ಇದು ನಡೀತಾ ಇರ್ತಕ್ಕಂಥ ಒಂದು ಬುರುಡೆ ಹೋರಾಟಕ್ಕೆ ಸಂಬಂಧಪಟ್ಟಂಗೆ. ಸೌಜನ್ಯದೇನಿದ್ರು ಅವ್ರ ಮನೆಯವರು ಕುಟುಂಬದವರು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಕೊಳ್ಳಿ.
ಸರ್, ಭೀಮಾ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅವರು
ಅವನು ಭೀಮಾ ಅಂತ ಕರೆದು ಅವಮಾನ ಮಾಡಬೇಡಿ. ಭೀಮಾ ಅನ್ನೋದಕ್ಕೆ ಒಂದು ಒಳ್ಳೆ ಗೌರವ ಇದೆ. ಅವನೊಬ್ಬ ಮುಸುಕುದಾರಿ ಅಷ್ಟೇನೆ, ಅವನೊಬ್ಬ ಸುಳ್ಳು, ಅವನನ್ನ ಸೃಷ್ಟಿ ಮಾಡಿದ್ದಾರೆ ಅಷ್ಟೇ.
ಸರ್, SIT ಬಗ್ಗೆ ತಮ್ಮ ಅಭಿಪ್ರಾಯ?
ಮಾಡ್ತಾ ಇದ್ದಾರೆ, ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಮಾಡ್ಲಿ. ನಾವು ಕೂಡ SITಗೆ ಈ ಒಂದು ರೆಪ್ರೆಸೆಂಟೇಷನ್ ಇವತ್ತು ಕೊಡ್ತೀವಿ.
ಸರ್, ಇವತ್ತು ಧರ್ಮಸ್ಥಳದ ಕಡೆ ಹೊರಟಿದ್ದೀರಾ, ಸೌಜನ್ಯ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೊರಟಿದ್ದೀರಾ, ಇಲ್ಲ ಧರ್ಮದ ಬಗ್ಗೆ ಹೋರಾಟಕ್ಕೆ ಹೊರಟಿದ್ದೀರಾ ಅಂತ?
ಮೇಡಮ್, ಇದು ವಕೀಲರ ನಡೆ ಧರ್ಮಸ್ಥಳದ ಕಡೆ. ಧರ್ಮ ಉಳಿಸ್ಬೇಕು, ಧರ್ಮ ಉಳಿದ್ರೆ ನಾವೆಲ್ಲ ಉಳಿತೀವಿ. ಹಿಂದೂ ಧರ್ಮ ಇವತ್ತು ನೋಡ್ಬೇಕು ನೀವು, ಮೊಘಲರ ಕಾಲದಿಂದ ಅವನತಿಯ ಅಂಚಿನಲ್ಲಿತ್ತು. ಇವತ್ತು ಕಿಡಿಗೇಡಿಗಳು ಏನಾಗಿದ್ದಾರೆ, ನಕಲಿ ಹೋರಾಟಗಾರರು. ಇವತ್ತು ಸೌಜನ್ಯ ಹೆಣ್ಮಗಳು ಬಹಳ ಗೌರವ ಇದೆ ನಮಗೆ. ಪಾಪ ಆ ಹೆಣ್ಮಗಳಿಗೆ ಆಗಬಾರ್ದಾಯಿತು, ಅವಳಿಗೆ ನ್ಯಾಯ ಸಿಗ್ಬೇಕು ಒಂದು. ಮತ್ತೆ ಅದೇ ಹೆಸರಲ್ಲಿ ಅದನ್ನ ದುರ್ಬಳಕೆ ಮಾಡ್ಕೊಂತಾ ಇದ್ದಾರೆ. ಸೌಜನ್ಯ ಹೆಸರಲ್ಲಿ ಹಲವು ಆಯಾಮಗಳನ್ನು ತಗೊಂಡು, ಕೆಟ್ಟ ಕೆಟ್ಟ ವಿಚಾರಗಳನ್ನ ತಗೊಂಡು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಮತ್ತು ಧರ್ಮಸ್ಥಳದ ವಿರುದ್ಧ ಸಂಚು ಹೂಡ್ತಾ ಇದ್ದಾರೆ. ಇದಕ್ಕೆ ಬಲ್ಲ ಮೂಲಗಳ ಪ್ರಕಾರ ನಮಗೆ ಇಂಟರ್ನ್ಯಾಷನಲ್ ಏನೋ ಒಂದು ಜಾಲವನ್ನು ಇದಕ್ಕೆ ಲಿಂಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ವಕೀಲರು ಇವತ್ತು ಏನಾದ್ರೂ ಮಾಡಿ ನಮ್ಮ ಸಂಸ್ಕೃತಿ ಉಳಿಸ್ಬೇಕು. ನಮ್ಮ ಧರ್ಮಸ್ಥಳ ನಮ್ಮದು, ಧರ್ಮಸ್ಥಳ ನಮ್ಮದು. ವೀರೇಂದ್ರ ಹೆಗ್ಗಡೆ ಒಳ್ಳೆ ಕಾವಂದ್ರವರು, ಅವರ ನಾವು ಅವ್ರ ರಕ್ಷಣೆ ಮಾಡಬೇಕು. ಆ ರಕ್ಷಣೆ ಮಾಡಿದ್ರೆ ನಾವು ನಮ್ಮನ್ನ ದೇವ್ರು ರಕ್ಷಿಸ್ತದೆ ಅಂತೇಳಿ ಹೋಗ್ತಾ ಇದೀವಿ ಮೇಡಮ್ ಎಲ್ಲ.
ಸರ್, ತಾವು ವಕೀಲರು ಅಂತ ಹೇಳಿದ್ರಿ, ಸಮೀರ್ ಅವರು ತುಂಬಾ ಸಾಕ್ಷಿಗಳನ್ನ ತಗೊಂಡ್ಬಂದಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ.
ಮೇಡಮ್, ಸಮೀರ್ ಸಾಕ್ಷಿ ಅದೆಲ್ಲ ಬುರುಡೆ ಸಾಕ್ಷಿಗಳು. ಎಲ್ಲಿದೆ ಸಾಕ್ಷಿ?
ಗಿಳಿಪಾಠದ ಸಾಕ್ಷಿ.
ಅಲ್ಲ, ಸಾಕ್ಷಿಗಳು ಮಾಡಿದ್ರೆ ಏನ್ ಬೇಕಾ ಮಾಡ್ಬೋದು. ಏನ್ ಸಾಕ್ಷಿ ಇದೆ? ಈಗ ಅವ್ನು ಗಿರೀಶ್ ಮೆಟ್ಟಣ್ಣವ್ರು ಹುಚ್ಚ ಹೇಳ್ತಾನೆ, ಎಲ್ಲ ಮೊಬೈಲ್ ಅಲ್ಲಿ ಇದೆ. ಏನ್ ಮೊಬೈಲ್ ಇದೆ ಅವ್ನ ಮೊಬೈಲ್ ಅಲ್ಲಿ? ಒಬ್ರು ಕೊಡ್ಲಿಲ್ಲ. ಅವ್ನು ತಿಮ್ರೌಡಿ ರೌಡಿ ಅಲ್ಲ, ತಿಮ್ ರೌಡಿ ಅವನು. ಅವನೇನು ಒಂದ್ ಸಾಕ್ಷಿ ಕೊಟ್ರ? ಯಾವ ಸಾಕ್ಷಿ ಕೊಟ್ರೆ ಹೇಳಿ? ನಾವು ಇವತ್ತೇ ವಾಪಸ್ ಹೋಗ್ತೀವಿ ಇಲ್ಲಿಂದ. ಯಾವ ಒಂದೇ ಒಂದು ಸಾಕ್ಷಿ ಕೊಡ್ತೀರಾ? ಏಕಾಏಕಿ ಟಾರ್ಗೆಟ್ ಮಾಡ್ಕೊಂಡು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ, ಧರ್ಮಸ್ಥಳದ ಹತ್ರ ಅವರು ದುಡ್ಡು ಹೊಡಿಬೇಕು ಅಂತ ಬಹಳ ಸಂಚು ಮಾಡಿದ್ರು. ಹೆಗ್ಗಡೆ ಅವ್ರು ಯಾವ್ದಕ್ಕೂ ಒಪ್ಪಲಿಲ್ಲ ನಮ್ಮ ಕಾವಂದ್ರು. ಹಾಗಾಗಿ ಇವತ್ತೆಲ್ಲ ವಕೀಲರು ನಾವು ಧರ್ಮಸ್ಥಳವನ್ನ ಬೆಂಬಲಿಸಿ ನಮ್ಮ ಧರ್ಮ ರಕ್ಷಣೆಗಾಗಿ ಹೋಗ್ತಾ ಇದೀವಿ ಮೇಡಮ್.
ಸರ್, ಹಾಗೆ ಸೌಜನ್ಯ ಅವ್ರಿಗೆ ನಿಜವಾಗ್ಲೂ ನ್ಯಾಯ ಸಿಕ್ಕತ್ತಾ ಅಂತ?
ಸೌಜನ್ಯ ಖಂಡಿತ. ಈಗ ಕೆಲವು ಅದು ಏನ್ ಬಂದ ಗೊತ್ತಾ ಮೇಡಮ್, ನಾವು ಅದು ಏನಾಗಿದೆ, ಕೇಸ್ ಆಯ್ತು FIR ಅಲ್ಲಿ, ಪೊಲೀಸು ರಿಪೋರ್ಟ್ ಮೇಲೆ ಹೋಗ್ತದೆ. ಪೊಲೀಸರು ಏನ್ ರಿಪೋರ್ಟ್ ಆಗಿತ್ತು, CBI ಎಲ್ಲ ಆಗಿದೆ. ಮುಂಚೆ ನೋಡೋಣ, ಈಗೂ ಕಾಲಾವಕಾಶ ಇದೆ. ಅದು ರಿವ್ಯೂ ಬೇಕಾದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕ್ಬೋದು. ಸರ್ಕಾರ ಅದಕ್ಕೆ ಗಮನ ಹರಿಸ್ಬೇಕು, ಪೊಲೀಸು ಮೇಲಾಧಿಕಾರಿಗಳು ಗಮನ ಹರಿಸ್ಬೇಕು. ಯಾರು ಶಿಕ್ಷೆ ಆಗಿದೆಯೋ ಆ ಹೆಣ್ಮಗಳಿಗೆ ದಯವು ನಿಜವಾಗ್ಲೂ ನಾವು ಅದನ್ನ ಆಣೆ ಮಾಡೋದಷ್ಟೇ. ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಧರ್ಮಸ್ಥಳ ಟಾರ್ಗೆಟ್ ಮಾಡೋದಲ್ಲ. ಧರ್ಮಸ್ಥಳ ಅನ್ನೋದು ಅಲ್ಲಿ ಮಂಜುನಾಥ ನೆಲೆಸಿರೋ ಜಾಗ, ಅಣ್ಣಪ್ಪ ನೆಲೆಸಿರೋ ಜಾಗ. ಪ್ರತಿಯೊಬ್ಬ ನಮ್ಮ ಕರ್ನಾಟಕದ ಇವರಿಗೆ ಯಾರನ್ನೇ ಕೇಳಿ ಆಣೆ ಭಾಷೆ ಮಾಡ್ತಾ ಇದ್ರು ಹಿಂದೆ ಗೊತ್ತಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಮಾಡ್ತಾ ಇದ್ರು. ಯಾಕೆ ಮಾಡ್ತಾ ಇದ್ರು? ಅಲ್ಲೊಂದು ಶಕ್ತಿ ಇದೆ. ಅದು ಸೌಜನ್ಯ ಹೆಸರು ಆಯಾಮ ಮಾಡ್ಕೊಂಡು ಮಾಡಬಾರ್ದು ಮೇಡಮ್. ಧರ್ಮಸ್ಥಳದಲ್ಲಿ ನ್ಯಾಯ ಇದೆ, ನ್ಯಾಯ ಸಿಕ್ಕೇ ಸಿಗ್ತದೆ. ಹಾಗಾಗಿ ನಾವು ಎಲ್ಲ ನಮ್ಮ ವಕೀಲರು ಸ್ನೇಹಿತರು ಹೋಗ್ತಾ ಇದೀವಿ.
ನಿಮ್ ವಕೀಲರ ಕಡೆಯಿಂದ ಸರ್ಕಾರಕ್ಕೆ ಏನಾದ್ರು ಇದ್ ಮಾಡ್ತೀರಾ ಅಂತ, ಒತ್ತಡ ಹೇರ್ತೀರಾ ಅಂತ?
ಈಗ SITಯಲ್ಲಿ ಸಂಪೂರ್ಣ ತನಿಖೆ ಆಗಬೇಕು, ಅದೇ ನಾವು ಹೋಗ್ತಾ ಇರೋದು. ಆಲ್ರೆಡಿ ಕೊಟ್ಟಿದ್ದೀವಿ, ಮತ್ತೊಂದ್ಸರಿ ಮೆಮೊರಂಡಮ್ ಕೊಡ್ತಾ ಇದೀವಿ. SITಲಿ ಸಂಪೂರ್ಣ ನಿಷ್ಪಕ್ಷವಾದ ತನಿಖೆ ಆಗಬೇಕು. ಯಾರು ತಪ್ಪಿಸಿದ್ರೋ ಅವ್ರಿಗೆ ಆಗ್ಬೇಕು. ನಕಲಿ ಹೋರಾಟಗಾರನ ಬಂಧಿಸಬೇಕು ಕೂಡಲೇ. ಆಮೇಲೆ ಇನ್ನೊಂದಂದ್ರೆ ಸೌಜನ್ಯ ಕೇಸನ್ನು ನೀವು ಒಂದು ಕೂಲಂಕುಷವಾಗಿ ತನಿಖೆ ಮಾಡಿ ಅಂತೇಳಿ ನಾವು ಒಂದು ಮೆಮೊರಂಡಮ್ ಕೊಡ್ತಾ ಇದೀವಿ ಮೇಡಮ್. ಸರ್ಕಾರಕ್ಕೂ ಕೊಡ್ತಾ ಇದೀವಿ, ಅಲ್ಲಿನ SIT team ಕೊಡ್ತಾ ಇದೀವಿ.
ಸರ್, SIT ಬಗ್ಗೆ ನಿಮ್ಗೆ ನಂಬಿಕೆ ಇದೆಯಾ?
ತುಂಬಾ ನಂಬಿಕೆ ಇದೆ SIT ಬಗ್ಗೆ, ನಂಬಿಕೆ ಇದೆ. ನಾವು ಸ್ವಾಗತ ಮಾಡಿದೀವಿ ಮೇಡಮ್, ಎಲ್ಲ ವಕೀಲರು ಸ್ವಾಗತ ಮಾಡಿದೀವಿ. ಎಲ್ಲ ವಿರೋಧ ಪಕ್ಷರು ಒಪ್ಕೊಂಡಿದ್ದಾರೆ, ಸರ್ಕಾರ ಆಡಳಿತ ಪಕ್ಷನ ಒಪ್ಕೊಂಡಿದ್ದಾರೆ. SIT ನಿಷ್ಪಕ್ಷವಾದ ತನಿಖೆಯನ್ನ ಮಾಡ್ತಾ ಇದೆ. ಆಮೇಲೆ ಬುರುಡೆ ಬಿಟ್ಕೊಂಡ್ ಬಂದ ಒಬ್ಬ ಭೀಮಾ ಅಂತ ಅವನ ಹೆಸರು ಚಿನ್ನಯ್ಯ, ಅವನು ದೊಡ್ಡ ಕಳ್ಳ ಅಂತ ಎಲ್ಲ ಗೊತ್ತಲ್ಲ ನಿಮ್ಗೆಲ್ಲ, ಮಾಹಿತಿ ಬರ್ತಾ ಇದೆ. ಅಂತ ಇವರೆಲ್ಲ ಸೇರ್ಕೊಂಡು ಯಾರ್ಯಾರು ಗೊತ್ತು ನಿಮ್ಗೆಲ್ಲ ಗೊತ್ತಾಗಿದೆ, ಯಾರ್ಯಾರು ಕರ್ಕೊಂಬಂದ್ರು ಅವನ್ನ, ಯಾರು ಸಂಚು ಮಾಡಿದ್ರು, ಯಾರೋ ದುಡ್ಡು ಕೊಟ್ಟು ಕರ್ಕೊಂಬಂದು ಅವನ ಕೈಲಿ ಹೇಳ್ಸಕ್ ಬಂದ್ರು, ಏನು ಬೆಳಕಲ್ಲಿ ಬಂದಿಲ್ಲ ಅಲ್ಲಿ.
ಸುಮ್ನೆ ವ್ಯರ್ಥನ ಭೀಮನ್ ಕರ್ಕೊ ಬಂದಿರೋದು?
ವ್ಯರ್ಥ. ಏನ್ ಸಿಕ್ತಲ್ಲಿ ಈಗ? ಅಲ್ಲ, ಇಲಿ ಅದು ಬೆಟ್ಟ ಆಗೋದು ಇಲಿನೂ ಹಿಡಿದಿಲ್ಲಲ್ಲ ಅವರು. ಈಗ ಒಂದು ಏನಾದ್ರು ಸಿಗ್ಬೇಕಾಯ್ತಲ್ಲ. ಈಗ ಒಂದು ಹೆಣನ ಒಬ್ಬನೇ ಹೊತ್ಕೊಂಡೋಗಿ ಏನಾರ ಮಾಡಕ್ಕಾಗತ್ತ? ಒಂದು ಹೆಣನ
ಸರ್ಕಾರದ ಹಣ ಎಷ್ಟು ಲಾಸ್ ಆಗಿದೆ ಇವತ್ತಿನ ವೆಚ್ಚ, ಇದೆಲ್ಲ ಈ ಟ್ಯಾಕ್ಸ್ ಎಲ್ಲ ಯಾರ್ದು? ಪಬ್ಲಿಕ್ದಲ್ವಾ? ಸಾರ್ವಜನಿಕರ ದುಡ್ಡನ್ನ ಆ ಒಂದು ಬುರುಡೆ ವ್ಯವಹಾರಕ್ಕೋಸ್ಕರ ಸುಮಾರು 17 ಕಡೆ ಅಗದು ಜನರ ಒಂದು ಹಣವನ್ನ ವ್ಯರ್ಥ ಮಾಡಿದ್ರಲ್ಲ, ಎಲ್ಲಾದ್ರೂ ಒಂದು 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 ಎವಿಡೆನ್ಸ್ ಆದ್ರೂ ಈಚೆಗೆ ಸಿಕ್ಕಿದೆಯಾ?
ಮಾಡಿ
ಇದನ್ನ ಯಾಕೆ ತಾವು ಎಚ್ಚೆತ್ಕೊಳ್ಳಿಲ್ಲ? ಬುರುಡೆ ತಗೊಳಕ್ ಮೊದಲು ಇವನ್ 20 ವರ್ಷದಿಂದ ಎಲ್ಲಿದ್ದ? 21 ವರ್ಷ ಎಲ್ಲಿದ್ದ? ಅವತ್ತೇ ಒಂದು ಹೇಳ್ಬೋದಾಯ್ತಲ್ಲ ಏನ ಘಟನೆಗಳು ನಡೆದಿದ್ರೆ. ಇದೆಲ್ಲ ಇದಕ್ಕೆ ಹಿನ್ನೆಲೆ ಗಿಳಿಪಾಠ, ಇಂಟರ್ನ್ಯಾಷನಲ್ ಮತ್ತೆ ಕೆಲವು ಒಳಸಂಚುಗಳಿಂದ ಇವೆಲ್ಲ ನಡೀತಕ್ಕಂಥ ಘಟನೆಗಳು. ನಮ್ಮ ಸಂಪ್ರದಾಯದನ್ನ, ನಮ್ಮ ಧರ್ಮವನ್ನ ತುಳಿಬೇಕು ಅನ್ನೋ ಒಂದು ಕಡೆ ಕಟ್ಟದ ಒಂದು ಪ್ಲಾನ್ ಮಾಡಿದ್ದಾರೆ ಇದನ್ನ.
ಯಾರು ಮಾಡಿರೋದು ಅಂತ ಪ್ಲಾನ್ ಧರ್ಮ ತುಳಿಬೇಕು ಅಂತ?
ಧರ್ಮ ತುಳಿಯೋ ನಮ್ಮ ಎಗೇನೆಸ್ಟ್ ಆಗಿ ಯಾರಿದ್ದಾರೆ ಅವರೇ ಮಾಡ್ತಾ ಇರೋದು ಇದನ್ನೆಲ್ಲ. ನಮ್ಮ ಧರ್ಮ ಕಟ್ಟಬದ್ಧ ಹಿತಾಸಕ್ತಿಗಳು ಮಾಡ್ತಕ್ಕಂಥದ್ದು ಇದನ್ನೆಲ್ಲ ಒಳಸಂಚು ಮಾಡ್ತಾ ಇದ್ದಾರೆ.
ಪಕ್ಷಬದ್ಧ ಹಿತಾಸಕ್ತಿಗಳು.
ಇದನ್ನ ನಮ್ಮ ಧರ್ಮ, ನಮ್ಮ ಹಿಂದುತ್ವ ಯಾರ್ಯಾರಿದ್ದಾರೆ, ನಮ್ಮ ಹಿಂದೂ ಸಂಪ್ರದಾಯ, ನಮ್ಮ ಹಿಂದೂಗಳೆಲ್ಲ ಎಚ್ಚೆತ್ತುಕೊಳ್ಳುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇಡೀ ದೇಶಾದ್ಯಂತ ನಮ್ಮ ಹೋರಾಟನೇ ಇರ್ತದೆ.
ಆಮೇಲೆ ಇನ್ನೊಂದು ಮೇಡಮ್, ಇದು ವಕೀಲರಲ್ಲೇ ಅಲ್ಲ, ಜನಸಾಮಾನ್ಯರಿಗೆ ಅರ್ಥ ಆಗಿದೆ. ಇವತ್ತು 100ಕ್ಕೆ 100 ಜನ, 100ಕ್ಕೆ 100% ಜನ ಇವತ್ತು ಧರ್ಮಸ್ಥಳ ಉಳಿಸ್ಬೇಕು, ಹಿಂದೂ ಧರ್ಮ ಉಳಿಬೇಕು ಅಂತೇಳಿ ಎಲ್ಲರೂ ಕಟಿಬದ್ಧರಾಗಿ ನಿಂತಿದ್ದೀವಿ. ಆ ವಿಚಾರದಲ್ಲಿ ಇವತ್ತು ನಾವು ಹೊರಟಿದ್ದೀವಿ. ಸುಮಾರು ನೀವು ನೋಡ್ತಾ ಇದ್ರ, ಸಾವಿರಾರು ನೋಡಿ ಕಾರುಗಳು ನಿಂತಿದೆ. ಇಷ್ಟು ಕಾರುಗಳಲ್ಲಿ ವಾಲಂಟ್ರಿಯಾಗಿ ನಾವು ನಾವೇ ಹೊರಟು ಬೆಳಗ್ಗೆ 6 ಗಂಟೆಗೆ ಹೊರಟು ಇಲ್ಲಿ ತಿಂಡಿ ತಿಂದು ನಂತರ ನಾವೊಂದು ಊಟ ಮಾಡಿ ಧರ್ಮಸ್ಥಳ ಕಾವಂತರನ್ನು ಭೇಟಿ ಮಾಡಿ ಅಲ್ಲಿ ಧರ್ಮಸ್ಥಳ ಮುಂದೆ ಶಪಥ ಮಾಡ್ತೀವಿ ನಾವು. ಧರ್ಮ ರಕ್ಷಣೆಗೆ ಯಾವತ್ತೂ ನಾವು ಕಟಿಬದ್ಧವಾಗಿರ್ತೇವೆ ಅಂತೇಳಿ ಎಲ್ಲ ನಾವು ವಕೀಲರು ಅಷ್ಟೇ ಅಲ್ಲ, ವಕೀಲರು ಅಷ್ಟೇ, ಜನಸಾಮಾನ್ಯರು ಅಷ್ಟೇ, ಎಲ್ಲ ವರ್ಗದ ಜನ ಇವತ್ತು ಧರ್ಮಸ್ಥಳದ ಪರವಾಗಿದ್ದಾರೆ. ನಮ್ಮ ಜೈ ಭಾರತ್ ಮಾತಾ ಕಿ ಜೈ, ಧರ್ಮಸ್ಥಳಕ್ಕೆ ಜೈ, ವೀರೇಂದ್ರ ಹೆಗ್ಗಡೆ ಅವರಿಗೆ ಜೈ.